ಚಿಕ್ಕಮಗಳೂರಿನ ಆದಿಚುಂಚನಗಿರಿ ತಾಂತ್ರಿಕ ಮಹಾವಿದ್ಯಾಲಯದ ಎಂಬಿಎ ವಿದ್ಯಾರ್ಥಿಗಳಿಗೆ ಮೂರು ದಿನದ ಓರಿಯಂಟೇಷನ್ ಕಾರ್ಯಾಗಾರಕ್ಕೆ ತಾಂತ್ರಿಕ ಮಹಾವಿದ್ಯಾಲಯದ ಮುಖ್ಯಸ್ಥರಾದ ಡಾಕ್ಟರ್ ಸುಬ್ರಾಯ ಡಾಕ್ಟರ್ ಜಯದೇವ ಡಾಕ್ಟರ್ ಪ್ರಕಾಶ್ ರಾವ್ ಮೋಹನ್ ಹಾಗೂ ಮುಖ್ಯ ಅತಿಥಿಯಾಗಿ ಭಾಗವಹಿಸಿದ್ದ ಉದ್ಯಮಿ ಚಿಕ್ಕಮಗಳೂರಿನ ರೈನಿ ವಾಟರ್ ಹಾರ್ವೆಸ್ಟ್ ಸಂಸ್ಥೆಯ ಸಂಸ್ಥಾಪಕ ಮೈಕಲ್ ಸದಾನಂದ ಬ್ಯಾಪ್ಟಿಸ್ಟ್ ದೀಪ ಹಚ್ಚುವ ಮೂಲಕ ಚಾಲನೆ ನೀಡಿದರು ನಂತರ ಮಾತನಾಡಿದ ಎಐಟಿ ಮಹಾವಿದ್ಯಾಲಯದ ರಿಜಿಸ್ಟರ್ ಸುಬ್ರಾಯ ರೈನಿ ವಾಟರ್ ಹಾರ್ವೆಸ್ಟ್ ಸಂಸ್ಥಾಪಕ ಮೈಕಲ್ ಅವರ ಸಾಧನೆಯನ್ನ ಕೊಂಡಾಡಿದ್ರು ಅವರು ಕೇವಲ ಚಿಕ್ಕಮಗಳೂರಿಗೆ ಮಾತ್ರ ಸೀಮಿತವಾಗದೆ ತಮ್ಮ ಸಂಸ್ಥೆಯ ಮೂಲಕ ಇಡೀ ದೇಶಕ್ಕೆ ತಮ್ಮ ಸಂಸ್ಥೆ ಏನೆಂದು ತೋರಿಸಿದ್ದಾರೆ ಹೀಗಾಗಿ ಹಲವು ಉನ್ನತ ಪ್ರಶಸ್ತಿಗಳು ಅವರನ್ನ ಹುಡ್ಕೊಂಡು ಬಂದಿವೆ ನೀವು ಕೂಡ ಇದೇ ರೀತಿ ಸಾಧಿಸಿ ತೋರಿಸಬೇಕು ಅಂತ ಎಂಬಿಎ ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು Go and see now. Now at the 24th going there. Go around and see that. it's not limited to here. He's supplying so many spare parts and other things for the rhino harvesting system. So different places. Apart from that I think there was a other group. this one also is green. He is highlighting only now many is that is the very important. You have to ರೆಡಿಸ್ ಆಲ್ ರೆಡಿಸ್ ಕೊಡೋದ್ರಿಂದ ನೀರು ಸಿಗ್ತಾ ಇಲ್ಲ ಬಿಕಾಸ್ ವಿಯರ್ ನಾಟ್ ಫಾರ್ವೆ ಸ್ಟೀಮ್ ಪ್ರಾಬ್ಲಮ್ ಇರೋದನ್ನೇ ಮತ್ತೆ ಹೊಲಿಯೋದು ಓನ್ವೆಲ್ದೊಳಗೆ ದುಡ್ಡು ಕೊಡೋದು ಆಮೇಲೆ ಮೋಟ್ರಲ್ಲಿ ಇಟ್ಟು ಹೋಗೋದು ಮೋಟರ್ದೊಳಗೆ ದುಡ್ಡು ಎಸ್ ಎ ಕೈಂಡ್ ಆಫ್ ವೆರಿ ಡಿಫಿಕಲ್ ಸಿಚುಯೇಷನ್ ವೆ ಗ್ಯಾಸ್ ಮತ್ತೆ ನೀರು ವೇಸ್ಟ್ ಮಾಡ್ತೀವಿ ಬೇಕು ಆದಷ್ಟು ಬೇಸ್ಟ್ ಮಾಡ್ತೀವಿ ಅದನ್ನ ರಿಕೋರ್ಡ್ ಬಿಟ್ಟರೆ ದ್ಯಾನ್ ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ರೈನಿ ವಾಟರ್ ಹಾರ್ವೆಸ್ ಸಂಸ್ಥೆಯ ಸಂಸ್ಥಾಪಕ ಮೈಕೆಲ್ ಸದಾನಂದ ಬ್ಯಾಪಿಸ್ಟ್ ಸಾವಿರದ ಒಂಬೈನೂರ ಎಂಬತ್ತರ ಸಮಯದಲ್ಲಿ ಉನ್ನತ ಶಿಕ್ಷಣಕ್ಕೆ ಚಿಕ್ಕಮಗಳೂರಿನಿಂದ ಮಂಗಳೂರು ಮಣಿಪಾಲ ಉಡುಪಿಗೆ ಹೋಗಬೇಕಾಗಿತ್ತು ಇಂತಹ ಸಂದರ್ಭದಲ್ಲಿ ಚಿಕ್ಕಮಗಳೂರಿನಲ್ಲಿ ಬಾಲಗಂಗಾಧರ ಸ್ವಾಮೀಜಿ ಸ್ಥಾಪಿಸಿದ ಎಐಟಿ ವಿದ್ಯಾಸಂಸ್ಥೆ ಅಂದಿನಿಂದ ಸಲ್ಲಿಸುತ್ತಾರೋ ಶೈಕ್ಷಣಿಕ ಸೇವೆಗೆ ಎಷ್ಟೇ ಕೃತಜ್ಞರಾಗಿದ್ರು ಸಾಲದು ಅಂದ್ರು 79, uh, 79, end that 80s beginning. We are deprived from this opportunity. As uh, uh, Dr. Uh, uh, CK Supraya was mentioning, we are one among that. Because so at that time, the situation, economical situation of parents also, and just we are upcoming. At that time, Chikmungar is a very remote places. And those who want to pursue their education, uh, higher education, they have to move to either to Bangalore or Money fall off to Bangalore, and everybody was not able to afford. So, but fortunately, we are lucky to still. I want to remember that is B.S.E.G. Polytechnic. I studied in B.S.E.G. Polytechnic. Dharma Prakasha, Ardugupta, philanthropic contribution today made me to stand before you. I, I really respect <laughs> it. And I always remember that because of their contribution, today we have something like that. Today you are here and distinguished here for our country nation meeting because of our Sri uh, uh, Shri Sri, uh, late Swami Swamiji's and today of course uh, Shri Shri, His Holiness, Parama uh, Puja, Nirvalanda uh, contribution and he is also hitting is very well and extra well educated and supportive. He always think of innovative ideas. So I wish them to carry forward all in the same motor and spirit, and as well as uh, nearly 500 units in uh, our country, and uh, every year more than a lakh of students are benefiting that. Moreover, I recently came to know they are also established a charitable one uh, institution that is residential school in Ramadan, that is blind and uh, specially abled. Uh, ಅಲ್ಲದೆ ಜೀವನದಲ್ಲಿ ಸರಿಯಾದ ಉದ್ದೇಶ ಗುರಿಯನ್ನ ಇಟ್ಕೊಳ್ಳಿ ಇದರಿಂದ ಯಶಸ್ಸು ನಿಮ್ಮದಾಗುತ್ತೆ ಅಂತ ಎಂಬಿಎ ವಿದ್ಯಾರ್ಥಿಗಳಿಗೆ ಸಲಹೆ ನೀಡಿದ್ರು ಎಐಟಿಯಲ್ಲಿ ನಡೀತಾ ಇರೋ ಮೂರು ದಿನದ ಓರಿಯೆಂಟೇಷನ್ ಕಾರ್ಯಾಗಾರದಲ್ಲಿ ಸಾಧಕರ ಮಾತುಗಳಿಂದ ವಿದ್ಯಾರ್ಥಿಗಳಲ್ಲಿ ಮತ್ತಷ್ಟು ಉತ್ಸಾಹ ಹೆಚ್ಚಿರುವುದಂತೂ ಸುಳ್ಳಲ್ಲ ನ್ಯೂಸ್ ಇಂಪ್ಯಾಕ್ಟ್ ಇದು ಪಬ್ಲಿಕ್ ಇಂಪ್ಯಾಕ್ಟ್ ಜನಶಕ್ತಿಯೇ ನಿರ್ಣಾಯಕ